ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒತ್ತು ಶಾವಿಗೆ ಮಾಡೀವ್ರಿ. ಆ ಶಾವಿಗೆ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇವು ಹೆಂಗೆ ಎಳಿ ಎಳಿ ಆಗಿ ಹೆಂಗೆ ಅದಾವು ನೋಡ್ರಿ. ಇಲ್ಲೇ ಕೈಯಾಗ ಹಿಡ್ದ ತೋರ್ಸಿದೀವು. ಈ ರೀತಿ ಶಾವಿಗೆ ಇಲ್ಲತ್ತ ಅನ್ಕೋಬೇಡ್ರಿ, ಈ ರೀತಿ ಸಡನ್ನಾಗಿ ಮಾಡ್ಕೋಬೋದ್ರಿ ಒತ್ತು ಶಾವಿಗೆ. ಇಲ್ಲಿ ನೋಡ್ರಿ, ಅಕ್ಕಿ ಹಿಟ್ಟೈತಿದು. ಈ ರೀತಿ ಚಾನಸ್ಕೋಬೇಕ್ರಿ ಫಸ್ಟ್. ನೋಡ್ರಿ, ಒಟ್ಟು ಟೋಟಲಾಗಿ ಒಂದೂವರೆ ಕಪ್ಪ ಚಾನಸ್ಕೊಂಡಿವ್ರಿ ನಾವಿಲ್ಲಿ. ನೋಡ್ರಿ, ಈಗ ನೀರು ಹಾಕಾಕತ್ತೀವಿ ಬೊಗಾನಿಗೆ. ಎರಡು ಕಪ್ಪ ನೀರು ಹಾಕಿವ್ರಿ. ಪೂರ್ತಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ, ಒಂದು ಸ್ವಲ್ಪ ಎಣ್ಣೆ ಹಾಕಿದೀವಿ ರೀ. ನೋಡ್ರಿ, ಈಗ ನೀರು ಹೆಸರು ಬಂದೈತಿ ಅಲ್ಲಿ. ಈ ರೀತಿ ಗ್ಲಾಸ್ದಾಗ ತುಂಬ್ಕೊಂಡು ಹಾಕೊಂಡ ಹಿಟ್ಟ ತಿರ್ವಾಕತ್ತೀವ್ರಿ. ಅದನ್ನು ಹಿಂಗೂ ಮಾಡ್ಬೋದ್ರಿ. ಇಲ್ಪ ಹಿಂಗೆ ಬೇಡ ಅಂದ್ರೆ ಅಂದ್ರೆ ಒಂದು ಸ್ವಲ್ಪ ಜಿಗಟ್ ಹಾಕ್ಕೊಂಡು ಪೂರ್ತಿ ಅಕ್ಕಿ ಹಿಟ್ಟ ನಾದ್ಕೊಂಡನ ಮಾಡ್ಬೋದ್ರಿ, ಅದು ಬರ್ತಾವು. ನೋಡ್ರಿ, ಈಗ ಈ ರೀತಿ ಹಿಟ್ಟ ಹದ ಇರ್ಬೇಕ್ರಿ. ಯಾಕಂದ್ರೆ ಶಾವ್ಗಿ ಬೀಳ್ಬೇಕಾದ್ರೆ ಈ ರೀತಿ ಹದ ಇದ್ರನ ಶಾವ್ಗಿ ಬೀಳ್ತಾವ್ರಿ ಅವು. ನೋಡ್ರಿ, ಈ ರೀತಿ ಅಷ್ಟು ಪುಟ್ ಅಷ್ಟು ಈ ಬುಟ್ಟಿ ಒಳಗೆ ತಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ನಾದ್ಕೋಬೇಕ್ರಿ ಅದನ್ನು. ನೋಡ್ರಿ, ಈಗ ಇಲ್ಲಿ ಭಾಳ ಬಿಸಿ ಐತಿ, ಸ್ವಲ್ಪ ಸ್ವಲ್ಪ ಇದ್ರ ಮಾಡಾಕ್ತೀವಿ. ಒಂದು ಈಟ ನಮಗೆ ಗಟ್ಟಿ ಅನ್ಸೈತ್ರಿ ಅದು. ಒಂದು ಎಡ್ಡ ಕಾಳ ಈ ರೀತಿ ಹಾಕಿ ನಾದ್ಕೊಂಡಿವ್ರಿ. ನೋಡ್ರಿ, ಈಗ ಇಲ್ಲಿ ಹದ ಆಗ್ಯಾವು. ನೋಡ್ರಿ, ಇದ್ರ ಜೋಡಿ ಕಾಯಿ ಚಟ್ನಿನೂ ಮಾಡ್ಕೋಬೋದ್ರಿ. ಮತ್ತು ಬ್ಯಾಡಪ್ಪ ಅಂದ್ರೆ ಹಾಲು ಸಕ್ಕರೆ ಹಾಕೊಂಡು ಉಣ್ಬೋದ್ರಿ. ಈಗ ನೋಡ್ರಿ, ಟೋಟಲಾಗಿ ಅಷ್ಟು ಹಿಟ್ಟಿಂದು ಇಷ್ಟು ಕೊಂಡ ಉಂಡೆ ಆಗ್ಯಾವ್ರಿ ಇವು. ಇಲ್ಲಿ ನೋಡ್ರಿ, ಇದು ಇದು ಸೇವಿನ ಮನಿ ರೀ ಇದು. ನೋಡ್ರಿ, ಇದು ಅವಲಕ್ಕಿ ತೋಸು ಚಾಣ್ಗಿಗೆ ಈ ರೀತಿ ಫಸ್ಟ್ ಎಣ್ಣೆ ಹಚ್ಕೋಬೇಕ್ರಿ ನಾವು. ಒಂದು ಸ್ವಲ್ಪ ಒಂದೇ ಸಲ ಹಚ್ಚಿ ಬಿಡೋದ್ರಿ. ನೋಡ್ರಿ, ಈಗ ಅದಕ್ಕೆಲ್ಲ ಎಣ್ಣೆ ಸವರಿದೀವಿ ಚಕ್ಲಿ ಮನಿಗೆ. ನೋಡ್ರಿ, ಈಗ ಇಲ್ಲೇ ಹಾಕು ತೋರ್ಸಾತದೀವು. ಈ ರೀತಿ ಕರೆಕ್ಟಂಗೆ ಹಾಕೋಬೇಕ್ರಿ. ನೋಡ್ರಿ, ಇಷ್ಟಿಷ್ಟು ಹಾಕಿದ್ರೆ ಮುಗಿದು ಹೋತು. ಈಗ ಏನಿದು ಕೊಟ್ರ ಅಟ್ಟ ಮಾಡೇದಿವ್ರ್ಲೆ, ಇದು ಭಾಳ ಅಲ್ಲೇ ಹಬೆ ಮ್ಯಾಲ ಬೇಸಾಕ ಹಚ್ಚೋದಿಲ್ರಿ. ಮತ್ತು ಹಿಟ್ಟಿಲೆ ಏನು ಸ್ವಲ್ಪ ಜಿಗಟ್ ಹಾಕಿ ನಾದ್ಕೊಂಡು ಏನು ಒತ್ತಿರ್ತೀವ್ರಲ್ಯ, ಅವತ್ರ ಒಂದು ಸ್ವಲ್ಪ ಬಾಳೋತನ ಹಬೆ ಮ್ಯಾಲ ಬೇಯಿಸ್ಬೇಕಾಕತ್ರಿ. ಅಲ್ಲಿ ನೋಡ್ರಿ ಬೋಗಾನ್ಯಾಗ ನೀರು ಹೆಸರು ಬಂದವು. ಈ ಚಾನ್ಗ್ಯಾಗ ಹಾಕಿದಂಥ ಒತ್ತು ಶಾವ್ಗೆ ಹೋದ ಅದ್ರ ಮ್ಯಾಲೆ ಇಟ್ಟಿವಿ ನೋಡ್ರಿ. ಈ ರೀತಿ ಮ್ಯಾಲ ಮುಚ್ಚಿ ಬಿಡೋದ್ರಿ. ಇವು ಜಲ್ದಿನ ತೆಗಿದ್ರಿ ಇವ್ತರ್ನ, ಯಾಕಂದ್ರೆ ಅದು ಹಿಟ್ಟಿಟ್ಟಿರ್ತೈತೆ ನಾ ಬಳೋತನ ಒಂದು ಸ್ವಲ್ಪ ಬಿಡ್ಬೇಕಾಕತ್ರಿ. ಇದು ಇಲ್ಲಿ ಹಿಟ್ಟನ ಮತ್ತು ನಾವು ಕೊಟ್ರ ಅಟ್ಕೊಂಡಿರ್ತೀವ್ರಲ್ಲೇ ನೋಡ್ರಿ. ಈಗ ಒಟ್ಟು ಎಲ್ಲಿ ಅಂಟ್ಕೊಳಂಗಿಲ್ಲ, ಈ ರೀತಿ ಬರ್ತಾವೆ ನೋಡ್ರಿ ಬಿಟ್ಟ. ನೋಡ್ರಿ ಈಗ ತೆಗದ್ ತೆಗದ ತೋರ್ಸಾಕತ್ತಿದೀವಿ ನಿಮ್ಗೆ ಯಾವ ರೀತಿ ಹೇಳ್ತಾವ ಅನ್ನೋದು ನೋಡ್ರಿ. ಹಿಂಗೆ ಈ ರೀತಿ ಮಾಡ್ಕೋದ್ರಿ ಇವತ್ತರನ್ನ ನೋಡ್ರಿ. ಈಗ ಮತ್ತೊಂದು ಸಲ ಒಂದು ದೊಡ್ಡದು ಹಾಕಿ ತೋರ್ಸಾಕತ್ತೀವಿ ನೋಡ್ರಿ. ಹಿಂಗೂ ಮಾಡ್ಕೋಬೋದ್ರಿ. ಬ್ಯಾಡಪ್ಪ ನಮ್ಗೆ ಅಷ್ಟ ಸಣ್ಣ ಸಣ್ಣನ ಚಂದ ಅಂದ್ರೆ ಹಾಗೂ ಮಾಡ್ಬೋದು. ಎರಡೂ ಥರ ತೋರ್ಸಿದೀವ್ರಿ ನಾವಿಲ್ಲಿ ನೋಡ್ರಿ. ಈಗ ಎಲ್ಲಿ ಕಟ್ ಆಗಂಗಿಲ್ಲ ಏನಿಲ್ಲ, ಅಷ್ಟು ಚಂದ ಉಮ್ಕೊಂಡು ಬರ್ತಾವ್ರಿ ಇವು ನೋಡ್ರಿ. ಈಗ ಅಷ್ಟ ಅಂದ್ರೆ ಕರೆಕ್ಟ ಆಗಿರ್ತಾವ್ರಿ ಅವು ನೋಡ್ರಿ. ಇಲ್ಲಿ ಈ ರೀತಿ ಹೇಳ್ತೈತಿ ನೋಡ್ರಿ. ನೋಡ್ರಿ ಹೆಂಗೆ ಎಳಿ ಎಳಿಯಾಗಿ ಎಳಿ ಎಳಿಯಾಗಿ ಎಷ್ಟು ಚಂದ ಬಂದಾವ ಇವು ನೋಡ್ರಿ. ಇಲ್ಲೇ ರೆಡಿ ಹಾಕ್ಯಾವು, ಪ್ಲೇಟಿಗೆ ಹಾಕಾಕತ್ತೀವಿ ನೋಡ್ರಿ. ಎಷ್ಟು ಚಂದ ಅನ್ನಿಸ್ತಾವ ನೋಡ್ರಿ. ಎಲ್ಲ ರೆಡಿ ಆಗೈತಿ ಈಗ ನೋಡ್ರಿ. ಈಗ ಇವು ಕಾಯಿ ಹಾಲು ಜೋಡಿ ತಿನ್ಬೋದ್ರಿ ಇವು. ನಾವು ಕಾಯಿ ಹಾಲು ಮಾಡಿಲ್ರಿ, ಇನ್ನೊಂದು ಸಲ ಇನ್ನೊಂದು ವಿಡಿಯೋಕ್ಕೆ ಮಾಡಿ ತೋರಿಸ್ತೀವಿ ರೀ ನಿಮ್ಗೆ. ಜಾಸ್ತಿ ಆಗಿ ಉಳಿದು ಅಂದ್ರೆ ಇವತ್ತರನ್ನ ಏನು ಮಾಡ್ಬೇಕು ಅನ್ನೋದು ಇಲ್ಲೇ ತೋರಿಸ್ತೀವಿ ನೋಡ್ರಿ. ಇನ್ನು ನೋಡ್ರಿ ಈಗ ಇಲ್ಲೇ ಇಲ್ಲೇ ಒಂದು ಟೊಮೆಟೊ ಕಟ್ ಮಾಡೀವು, ಉಳ್ಳಾಗಡ್ಡಿ ಕಟ್ ಮಾಡೀವು, ಮೆಣ್ಸಿನ್ಕಾಯಿ ಕಟ್ ಮಾಡೀವ್ರಿ, ಡೊಣ್ ಮೆಣ್ಸಿನ್ಕಾಯಿ. ಇವು ಗಜ್ರಿ ಐತಿ, ಇದು ಒಂದು ಮೆಣ್ಸಿನ್ಕಾಯಿ ಐತ್ರಿ, ಕೊತ್ತಂಬರಿ ಐತ್ರಿ. ಇಲ್ಲೇ ಗ್ಯಾಸ್ ಮೇಲೆ ಕಡಾವಿಗೆ ಎಣ್ಣೆ ಹಾಕಿ ಎಣ್ಣೆ ಕಾದತ್ರಿ, ಸಾಸ್ಮಿ ಹಾಕಿದ್ವು. ಸಾಸ್ಮಿ ಒಂದು ಈಟು ಚಟಪಟ ಅಂದ ಗುಪ್ಲೆ ಈಗ ನೋಡ್ರಿ ಉದ್ದಿನ ಬ್ಯಾಳೆ ಹಾಕಿದ್ವು. ಉದ್ದಿನ ಬ್ಯಾಳೆ ಆದ ನಂತರ ಒಂದು ದಿವಸ ಜೀರಿಗೆ ಹಾಕಿದ್ವಿ ರೀ. ಜೀರಿಗೆ ಆದಿಂದ ಒಂದ ಅಂದ್ರೆ ಒಂದ ಹಸಿಮೆಣ್ಸಿನ್ಕಾಯಿ ಹಾಕಿವ್ರಿ ನಾವು. ಹಸಿಮೆಣ್ಸಿನ್ಕಾಯಿ ಆದ ನಂತರ ಉಳ್ಳಾಗಡ್ಡಿ ಹಾಕಿದ್ವಿ ರೀ. ಉಳ್ಳಾಗಡ್ಡಿ ಆದಿಂದ ಇದು ದಪ್ಪ ಮೆಣ್ಸಿನ್ಕಾಯಿ ಐತ್ರಿ. ಮೆಣ್ಸಿನ್ಕಾಯಿ ಆದ ನಂತರ ಗಜ್ರಿ ಕಟ್ ಮಾಡಿಟ್ಟಿದ್ವಿ ರೀ, ಗಜ್ರಿ ಹಾಕಿದ್ವು. ಗಜ್ರಿ ಆದ ನಂತರ ಅರ್ಧ ಟೊಮೆಟೊ ಕಟ್ ಮಾಡಿ ಹಾಕಿವ್ರಿ ನಾವು ಸಣ್ಣಂಗೆ. ನೋಡ್ರಿ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ. ಅಗ್ದಿ ಅರ್ಶಿನ ಪುಡಿ ಈಟ ಹಾಕ್ಬೇಕ್ರಿ. ನೋಡ್ರಿ ಇಲ್ಲಿ ಈ ರೀತಿ ಮಾಡ್ಕೇಸಿಂದ ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ. ಅಗದಿ ಸ್ವಲ್ಪ ಅಂದ್ರೆ ಎಷ್ಟಪ್ಪ ಅಂದ್ರೆ ಉಪ್ಪಿಟ್ಟು ತಿನ್ನೋ ಚಮಚೆಲ್ಲೇ ಒಂದು ಎರಡು ಚಮಚೆ ರೀ. ರು ಅಲ್ಲೇ ಒಂದು ಸ್ವಲ್ಪ ಸಕ್ರೆ ಹಾಕಿದ್ದೀವಿ ನಾವು. ನೋಡ್ರಿ, ಈಗ ಒಂದೊಂದಾಗೆ ಉಳ್ದಂಥ ಒತ್ತು ಶಾವ್ಗೆ ತಂದು ಇಲ್ಲಿ ಒಗ್ಗರ್ಣಿಗೆ ಹಾಕಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ಈ ರೀತಿ ಇಟ್ಕೊಂಡ್ ಕೇಸಿಂದ ಭಾರಿ ಟೇಸ್ಟ್ ಆಕತ್ರಿ. ಇದಂತರೂ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ. ನೀವು ಒಂದು ಸಲಾರ ಟ್ರೈ ಮಾಡಿರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಅಷ್ಟು ಬಿಡಿ ಬಿಡಿ ಆಗುವರ್ಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ನಾವು ಹೆಂಗೆ ಹೆಂಗೆ ತಿರ್ಗಾಡ್ತೀವಿ ಹಂಗೆ ಹಂಗೆ ತಾನಾಗೇನ ಬಿಡಿ ಬಿಡಿ ಆಕ್ಕವ್ರಿ ಅವು ಎಳಿ ಎಳಿ. ನೋಡ್ರಿ, ಈಗ ಇಷ್ಟು ಆತಂದ್ರೆ ಗ್ಯಾಸ ಆರಿಸ್ಬಿಡುದು ರೀ. ನೋಡ್ರಿ, ಈಗ ಎಷ್ಟು ಸೇಮ್ ಶಾವ್ಗೆ ಉಪ್ಪಿಟ್ಟು ಥರನ ಆಗೈತ್ರಿ. ನೋಡ್ರಿ, ಇಲ್ಲಿ ರೆಡಿ ಆಗೈತಿ. ಇಲ್ಲಿ ತಾಟಿಗೆ ಹಾಕಿವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.